ಕರಾವಳಿ ಪ್ರದೇಶದ ಬಹುತೇಕ ರೈತರ ಪ್ರಮುಖ ಆರ್ಥಿಕ ಬೆಳೆ ಅಡಿಕೆ. ಅಡಿಕೆ ಬೇಸಾಯಕ್ಕೆ ಬೇಕಾದ ಗೊಬ್ಬರ ಪೂರೈಕೆಗಾಗಿ ಅನೇಕರು ಹೈನುಗಾರಿಕೆಯನ್ನು ಉಪಕಸುಬನ್ನಾಗಿ ಅಳವಡಿಸಿಕೊಂಡಿದ್ದಾರೆ. ಇಂತಹವರಲ್ಲಿ ಶ್ರೀ ಪ್ರಕಾಶ್ ಚಂದ್ರ ಶೆಟ್ಟಿಯವರು ಕೂಡ ಒಬ್ಬರು. ಮೂಲತಃ ಉಡುಪಿ ಜಿಲ್ಲೆ ಬೈಂದೂರು ತಾಲೂಕಿನ 11ನೇ ಉಳ್ಳೂರು ಗ್ರಾಮದ ನಿವಾಸಿ. ಇವರಲ್ಲಿ ಸುಮಾರು 40 ಹೈನುರಾಸುಗಳಿವೆ. ಆಧುನಿಕ ಸಾಕಾಣಿಕಾ ಪದ್ಧತಿಗಳನ್ನು ಅನುಸರಿಸುವ ಮೂಲಕ ಹೈನುಗಾರಿಕೆಯನ್ನು ಲಾಭದಾಯಕ ಉದ್ದಿಮೆಯನ್ನಾಗಿ ರೂಪಿಸಿಕೊಂಡಿದ್ದಾರೆ.
ಸುಮಾರು 2000ನೇ ಇಸ್ವಿಯ ಸಂದರ್ಭದಲ್ಲಿ ಹಸು ಸಾಕಣೆಯನ್ನು ಕೃಷಿ ಪೂರಕ ಉದ್ಯೋಗವಾಗಿ ಆ 10 ದನಗಳಿಂದ ಆರಂಭ ಆಯಿತು. ಹಂತ ಹಂತವಾಗಿ ನೋಡಿಕೊಂಡು ಇವತ್ತು ಸುಮಾರು 35ರಿಂದ 40 ದನಗಳ ತನಕ ಬಂದಿದ್ದೇನೆ. ಕೊಟ್ಟಿಗೆ ರಚನೆಯಲ್ಲೂ ಕೂಡ ನಾನು ಸಾಕಷ್ಟು ವೈಜ್ಞಾನಿಕ ರೀತಿಯಲ್ಲಿ ಮಾಡಿದ್ದೇನೆ. ವಿಶೇಷವಾಗಿ ಎಲ್ಲಿಯೂ ಕೂಡ ಗೋಡೆಗಳಿಲ್ಲ, ಇದರಲ್ಲಿ ಪೋಲಲ್ಲಿ ನಾವು ಮಾಡಿದ್ದೇವೆ. ಅತ್ಯಂತ ಕಡಿಮೆ ಖರ್ಚು ಮತ್ತು ಹೆಚ್ಚಾಗಿ ಕೊಟ್ಟಿಗೆ ಮಾಡುವವರು ನೆಲಗಟ್ಟಂತ ನಾವು ಮಾಡ್ತೇವೆ, 1 ಅಡಿ 2 ಅಡಿ ಎತ್ತರ ಇಡ್ತಾರೆ. ಇದು ಬರೀ 6 ಇಂಚು 8 ಇಂಚು ಎತ್ತರದಲ್ಲಿ ನೆಲಗಟ್ಟನ್ನು ಭಾರಿ ಕಡಿಮೆ ಇಟ್ಟಿದ್ದೇವೆ. ಎರಡು ದೃಷ್ಟಿಯಿಂದ, ಒಂದು ದನ ಹತ್ತಿ ಇಳಿಲಿಕ್ಕೆ ಭಾಳ ಎತ್ತರದಲ್ಲಿದ್ದರೆ ಹತ್ತಿ ಇಳಿಲಿಕ್ಕೆ ಆಗೋದಿಲ್ಲ. ಬಹುಶಃ ಅದ್ರ ಜೊತೆಯಲ್ಲಿ ಗೋಡೆಗಳನ್ನು ಮಾಡೋದ್ರಿಂದ ಗಾಳಿ ಬೆಳಕು ಇದೆಲ್ಲ ಬರೋದಿಲ್ಲ. ಅದ್ರ ಜೊತೆಯಲ್ಲಿ ಭಾಳ ಕಾಂಪ್ಯಾಕ್ಟಾಗಿ ಗೋಡೆಗಳನ್ನು ಮಾಡಿದರೆ ಹೀಟು ಕೂಡ ಜಾಸ್ತಿ ಇರ್ತದೆ. ಬಹುಶಃ ಆ ದೃಷ್ಟಿಯಿಂದ ಭಾಳ ಎತ್ತರಕ್ಕೆ ಮಾಡಿ ಕಡಿಮೆ ಖರ್ಚಿನಲ್ಲಿ ಬರೇ ಗುಟ್ಟದಲ್ಲಿ ಏನು ಪೈಪ್ನಲ್ಲಿ ನಾವು ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಬಹುಶಃ ದನಗಳಿಗೆ ಏನು ಹಣೆ ಅಂತ ನಾವು ಹೇಳ್ತೇವೆ ನಮ್ಮ ಭಾಗದಲ್ಲಿ, ಅದನ್ನು ಭಾಳ ಫ್ಲ್ಯಾಟ್ ಮೆಥಡಲ್ಲಿ ಮಾಡಿದ್ದೇವೆ. ಮತ್ತು 20-20 ದನಕ್ಕೂ ಕೂಡ ಅದನ್ನು ಒಂದು ಸ್ಲ್ಯಾಂಟಾಗಿ ಮಾಡಿ ನೀರನ್ನು ಪ್ರತಿದಿನ 2 ಬಾರಿ ನಾವು ಕ್ಲೀನ್ ಮಾಡುವಾಗ ನೀರನ್ನು ಫೋರ್ಸಲ್ಲಿ ಬಿಡ್ತೇವೆ, ಅಲ್ಲಿಂದ ವೈಪರಿಂದ ಬಿಡ್ತೇವೆ. ಯಾಕಂದರೆ ಲೇಬರ್ ಸೇವಿಂಗ್ಸು ಮತ್ತು ನೀರು ಕೂಡ ಕಡಿಮೆ ವೆಚ್ಚದಲ್ಲಿ. ಅದರ ಜೊತೆಯಲ್ಲಿ ಬೌಲನ್ನು ಇಟ್ಟಿದ್ದೇವೆ. ಆ ಟ್ಯಾಂಕಿಯಿಂದ ಅದು ನೀರು ಬರ್ತದೆ, ನೀರು ಕೂಡ ವೇಸ್ಟ್ ಆಗೋದಿಲ್ಲ. ಮತ್ತು ರಾತ್ರಿ ಹಗಲು ಕೂಡ 24 ಅವರ್ಸು ನೀರು ಬೇಸ್ಡು ಇದು ಸಿಗ್ತದೆ. ಅದ್ರ ಜೊತೆಯಲ್ಲಿ ಚೈನು ಕೂಡ ಒಂದು ದನ ಮಲಗಿದಾಗ ಆ ಚೈನಿನ ರಿಂಗ್ ಕೆಳಗೆ ಬರ್ತದೆ. ದನ ಎದ್ದಾಗ ಎತ್ತರಕ್ಕೆ ನಿಂತಾಗ ಎಷ್ಟು ಎತ್ತರಕ್ಕೂ ಬೇಕೋ ಅಷ್ಟು ಎತ್ತರಕ್ಕೂ ಕೂಡ ಹೋಗ್ತದೆ. ಮತ್ತು ಕ್ಲೀನ್ನೆಸ್ ಮೇಂಟೆನ್ನಿಗೆ ಒಂದು ಮ್ಯಾಟನ್ನು ಹಾಕಿದ್ದೇವೆ. ಎಲ್ಲ ದನಗಳಿಗೂ ಕೂಡ ಮ್ಯಾಟ್ ಇದೆ. 2 ಮ್ಯಾಟ್ಗಳ ಮಧ್ಯೆ ಒಂದು ತೂತನ್ನಿಟ್ಟು ಅಲ್ಲಿಂದ ಮೂತ್ರ ತೊಳೆದಂಥ ನೀರುಗಳು ಕೂಡ ಅದು ಸೀದವಾಗಿ ಸ್ಲರಿ ಟ್ಯಾಂಕಿಗೆ ಹೋಗ್ತದೆ. ಎಲ್ಲಿಯೂ ಕೂಡ ಒಂದು ಡ್ರಾಪ್ ನೀರು ಕೂಡ ಯಾವತ್ತೂ ಕೂಡ ಮೂತ್ರ ನಿಲ್ಲೋದಿಲ್ಲ. ಬಹುಶಃ ಆ ರೀತಿಯಲ್ಲಿ ಕೊಟ್ಟಿಗೆ ರಚನೆ ಆಗಿದೆ.
ಒಂದು 10 ಸೆಣಸು ಜಾಗ ಇದಕ್ಕೆ ಹೊಂದಿಕೊಂಡಿದೆ, ಒಂದು 100 ಮೀಟರ್ಸಲ್ಲಿ. ಅದಕ್ಕೆ ಒಂದು ಪಾತನ್ನು ಮಾಡಿ ವಾಕಿಂಗ್ ಪಾತು ಅಥವಾ ನಿಂತ್ಕೊಳ್ಳಿಕ್ಕೆ ಓಡಾಡಲಿಕ್ಕೆ ದಿವಸಕ್ಕೆ 1-2 ಗಂಟೆ ಒಂದು 20 ಜನ ಒಂದು ದಿವಸ ಬಿಡ್ತೀವಿ. ಇದು ಸೂಪರ್ ನೇಪಿಯರು. ಪ್ರತಿಯೊಂದು 60ರಿಂದ 70 ದಿವಸಕ್ಕೆ ಇದು ಕಟಾವಿ ಬರ್ತದೆ. ಸಂಪೂರ್ಣ ವೆರೈಟಿಯ ಒಂದು ಮತ್ತೊಂದು ತಾಕಿದೆ. ಅದು ಸುಮಾರು 800ರಿಂದ 1000 kg ತನಕ ನಾವು ಒಂದು ದನಕ್ಕೆ ಒಂದು 20-25 kg ಲೆಕ್ಕ ಇದನ್ನು ಪ್ರತಿದಿನ ನಾವು ಕಟ್ ಮಾಡಿ ಚಾಪರಲ್ಲಿ ಕಟ್ ಮಾಡಿ ಅಡಿಕೆ ಹಾಳೆ ಜೊತೆಯಲ್ಲಿ ನಾವು ಕೊಡ್ತೇವೆ. ಈ ನಮ್ಮಲ್ಲಿ ಹೆಚ್ಚಾಗಿ ಅಡಿಕೆಯನ್ನು ನಾವು ಬೆಳಿತೇವೆ. ಅಡಿಕೆಯ ಹಾಳೆ ಭಾಳ ಒಳ್ಳೆಯ ಒಣ ಆಹಾರ. ಆ ಹಾಳೆಯನ್ನು ಮಾತ್ರ ಒಣಗಿಸಿ ಈ ಮೆಷಿನ್ ಮೂಲಕ ಅರ್ಧ ಇಂಚು 1 ಇಂಚಿನ ಪೌಡ್ರಾಗಿ ಮಾಡಿ ಏನು ಹಸಿ ಮೇವಿನ ಜೊತೆಯಲ್ಲಿ ಇದನ್ನು ಮಿಕ್ಸ್ ಮಾಡಿ ನಾವು ಕೊಡ್ತೇವೆ. ಇದನ್ನು ಉಪಯೋಗ ಮಾಡಿದರೆ 10 ದನಕ್ಕೆ 10ರಿಂದ 15 ಲೀಟ್ರ್ ಹಾಲು ಪರ್ ಡೇ ಜಾಸ್ತಿ ಆಗ್ತದೆ. ಇವತ್ತು ಕೂಡ ಒಣ ಹುಲ್ಲಿಗೆ ಪರ್ಯಾಯವಾಗಿ ಏನು ಅಡಿಕೆ ಹಾಳೆ ಆಮೇಲೆ ಹಸಿ ಹುಲ್ಲನ್ನು ಇದು ಮಾಡಿ ನಾವು ಮೇವಾಗಿ ಒಂದು ಪರಿವರ್ತನೆ ಒಂದು ಬೆಳೆಸ್ಕೊಂಡು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ. ಕೆಲವೊಂದು ಯಂತ್ರಗಳನ್ನು KMF ಮೂಲಕ ನಮ್ಮ ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟದ ಮೂಲಕ ಕೊಟ್ಟಿದ್ದರು, ಸಂಘಗಳಿಗೂ ಕೊಟ್ಟಿದ್ದರು, ವೈಯಕ್ತಿಕವಾಗಿ ರೈತರಿಗೂ ಕೊಟ್ಟಿದ್ದರು. ಅದ್ರ ಜೊತೆಯಲ್ಲಿ KMFನಿಂದ ನಮ್ಮ ಒಕ್ಕೂಟದಿಂದ ನಂದಿನಿ ಫೀಡನ್ನು ಏನು ಬೈಪಾಸ್ ಫೀಡನ್ನು ನಾನು ಉಪಯೋಗ ಮಾಡ್ತಿದ್ದೇನೆ. ಅದ್ರ ಜೊತೆಯಲ್ಲಿ ಮಿನರಲ್ ಮಿಕ್ಸರ್ ಕೊಡ್ತಿದ್ದೇವೆ. ಅದು ಕೂಡ ಕರಾವಳಿ ಭಾಗಕ್ಕೆ KMFನಿಂದ ವಿಶೇಷವಾಗಿ ಮಾಡಿದಂಥ ಮಿನರಲ್ ಮಿಕ್ಸರನ್ನು ನಾವು ಕೊಡ್ತಿದ್ದೇವೆ. ಹಾಗೆ ಗೋದಾರ ಶಕ್ತಿ ಅಂತ ಹೇಳುವಂಥದ್ದನ್ನು ಕೂಡ ಈ ಗಬ್ಬದ ದನಗಳು, ಕರು ಹಾಕಿದ ದನಗಳಿಗೆ ಕೊಡ್ತಾಯಿದ್ದೇವೆ. ಅದ್ರ ಜೊತೆಯಲ್ಲಿ ನಮ್ಮ KMF ಮತ್ತು ಈ ಒಕ್ಕೂಟದ ಸಹಕಾರದಿಂದ ಕೆಲವೊಂದು ಸವಲತ್ತುಗಳನ್ನು ಕೂಡ ನಾವು ಪಡೀತಿದ್ದೇವೆ. ವಿಶೇಷವಾಗಿ ವೈದ್ಯಕೀಯ ಸವಲತ್ತು, ಬಹುಶಃ ಅದೊಂದು ಒಳ್ಳೆಯ ಸೇವೆಗಳು ಇವತ್ತು ನಮಗೆ KMF ವತಿಯಿಂದ ಸಿಗ್ತಾಯಿದೆ, ಒಕ್ಕೂಟದ ವತಿಯಿಂದ. ಅದ್ರ ಜೊತೆಯಲ್ಲಿ ನೆಕ್ಕು ಬಿಲ್ಲೆಗಳನ್ನು ನಾವು ಇದಕ್ಕೆ ಉಪಯೋಗ ಮಾಡ್ತಿದ್ದೇವೆ. ಮತ್ತು ಆರ್ಟಿಫಿಷಿಯಲ್ ಇನ್ಸಮೇಷನ್ AI ಏನಿದೆ, ನಮ್ಮ ಡೈರಿಯಲ್ಲೇ ಒಬ್ಬರು ಇನ್ಸಮೇಟ್ರ್ ಇದ್ದಾರೆ, ಸೆಕ್ರೆಟ್ರಿ, ಅವ್ರ ಮೂಲಕ ಮಾಡ್ತೇವೆ. ಇವತ್ತು CO ಹುಲ್ಲಿನ ಕಡ್ಡಿ ಬೀಜಗಳನ್ನು ಕೂಡ ಸಹಾಯಧನದಲ್ಲಿ ಸಿಗ್ತಾಯಿದೆ. ಅದ್ರ ಜೊತೆಯಲ್ಲಿ ವಿಶೇಷವಾಗಿ ನಮಗೆ ದೊಡ್ಡ 100 ಲೀಟ್ರಿಗಿಂತ ಮೇಲೆ ಹಾಲು ಹಾಕುವವರಿಗೆ ದಕ್ಷಿಣ ಕನ್ನಡ ಹಾಲು ಒಕ್ಕೂಟದಿಂದ ನಮಗೆ ಪರ್ ಲೀಟರ್ 60 ಪೈಸಾ ಮಂತ್ಲಿ ಇನ್ಸೆಂಟಿವ್ ಆಗಿ ಬರ್ತದೆ. ಹಾಗೆಯೇ ಸರ್ಕಾರದಿಂದಲೂ ಕೂಡ ನಮಗೆ ಅದೊಂದು ಒಳ್ಳೆಯ ಆದಾಯವಾಗಿ ನಮ್ಗೆ ಕಾಣ್ತದೆ, 5 ರೂಪಾಯಿ ಏನು ಬರ್ತದೆ. ಅದರ ಜೊತೆಯಲ್ಲಿ ಹೊಸ ಕರು ಸಾಕಣೆ ಯೋಜನೆಗೆ ಅಂಥೇಳಿ ನಮ್ಮಲ್ಲಿ ದಕ್ಷಿಣ ಕನ್ನಡ ಹಾಲು ಒಕ್ಕೂಟದಲ್ಲಿ ಇತ್ತೀಚೆಗೆ 2800 ರೂಪಾಯಿ ಒಂದು ಕರುವಿಗೆ ಕೊಡುವಂಥದ್ದು. ಬಹುಶಃ ಆ ಯೋಜನೆಯನ್ನು ಕೂಡ ನಾನು ನಮ್ಮ ಒಂದು 2-3 ಕರುಗಳಿಗೆ ನಾನು ಮಾಡಿದ್ದೇನೆ. ಅದ್ರ ಜೊತೆಯಲ್ಲಿ ಭಾಳ ವಿಶೇಷವಾಗಿ ಇನ್ಸೂರೆನ್ಸು, ಬಹುಶಃ ಒಕ್ಕೂಟ 75% ಇವತ್ತು ಒಕ್ಕೂಟ ಬರ್ತಾಯಿದೆ. ಅದು ನಮಗೆ ಬಹಳ ಅನುಕೂಲದಾಯಕವಾಗಿದೆ ಮತ್ತು ಖರ್ಚು ಕೂಡ ಕಡಿಮೆ ಆಗಿದೆ. ನಮ್ಮ ಎಲ್ಲ ದನಕ್ಕೂ ಕೂಡ ನಾನು ಆ ಇನ್ಸೂರನ್ನು ಅಳವಡಿಸಿಕೊಂಡಿದ್ದೇನೆ. ಬಹುಶಃ ಇದೆಲ್ಲ ಸವಲತ್ತುಗಳ ಜೊತೆಯಲ್ಲಿ ನಾವು ಇದನ್ನು ಒಂದು ಹೆಚ್ಚು ಲಾಭದಾಯಕವಾಗಿ ಮಾಡಿಕೊಳ್ಳಿಕ್ಕೆ ಒಂದು ಪ್ರಯತ್ನಗಳನ್ನು ಮಾಡ್ಕೊಳ್ತೇವೆ. ಏನು ಇಲ್ಲಿ ಸ್ಲರಿ ಏನಿದೆ, ಗಂಜಲು ಅಂತ ತಾವೇನು ಹೇಳ್ತೀವಿ, ಬಹುಶಃ ಅದನ್ನು ನಾನು ಅಡಿಕೆ ಗಿಡಗಳಿಗೆ ತಿಂಗಳಿಗೆ ಒಮ್ಮೆ ಹಾಯಿಸುವಂಥ ಒಂದು ಪದ್ಧತಿಯನ್ನು, ಅದಕ್ಕೆ ಬೇಕಾದಂಥ ಸಿಸ್ಟಮ್ಗಳನ್ನು ಡೆವಲಪ್ ಮಾಡಿಕೊಂಡು ಮಾಡ್ತಾಯಿದ್ದೇನೆ. ಈಗ ಒಂದು 8,000 ಗಿಡ ಆಗಿದೆ. ನನಗೆ ಒಂದು 7-8 ಸಾವಿರ ಬುಟ್ಟಿಯಷ್ಟು ಸೆಗಣಿ ಬೇಕಾಗ್ತದೆ. ಬಹುಶಃ ಅಷ್ಟನ್ನು ಕೂಡ ನಾವು ಈ ದನಗಳ ಮೂಲಕ ಉತ್ಪಾದಿಸ್ತಾ ಇದ್ದೇನೆ ಮತ್ತು ತೋಟಕ್ಕೆ ಹಾಕ್ತಾ ಇದ್ದೇನೆ. ಇನ್ನು ಎರಡನೇ ಗಂಜಲ ಅಥವಾ ಸ್ಲರಿ ಅಂತ ಹೇಳ್ತೇವೆ, ಅದನ್ನು ಕೂಡ ನಾವು ಅಲ್ಲಿ ಉಪಯೋಗ ಮಾಡ್ತಿಲ್ಲ. ಒಂದಷ್ಟು ಗೊಬ್ಬರ ಗ್ಯಾಸ್ ಇದೆ, ಆ ಗೊಬ್ಬರ ಗ್ಯಾಸಿನ ಹೋದಂಥ ಸ್ಲರಿ ಮತ್ತು ಕೊಟ್ಟಿಗೆ ತೊಳೆದಂಥ ನೀರು, ಆಮೇಲೆ ಏನು ಎಕ್ಸೆಸ್ ಏನಿದೆ ಅದೆಲ್ಲವೂ ಕೂಡ ನನ್ನಲ್ಲಿ ಸುಮಾರು 1 ಲಕ್ಷ ಲೀಟ್ರಿನ ಅಷ್ಟು ಒಂದು ಪಿಟ್ಟುಗಳಿದ್ದಾವೆ, 2 ಪಿಟ್ಟುಗಳಿದ್ದಾವೆ. ಅದು ಅಲ್ಲಿಂದ ಲಿಫ್ಟ್ ಮಾಡಿ ನಾವು ಒಂದಷ್ಟನ್ನು ಅಡಿಕೆ ಗಿಡಗಳು ಬಿಡ್ತೇವೆ, ಒಂದಷ್ಟನ್ನು ನಾವು ಈ ಏನು ಹುಲ್ಲು ಏನು ಮೇವು ಬೆಳೀತಾ ಇದ್ದೇವೆ ಅದಕ್ಕೆ ವಾರಕ್ಕೊಮ್ಮೆ ಹಾಯಿಸ್ತೇವೆ. ಯಾವುದೇ ರಾಸಾಯನಿಕ ಗೊಬ್ಬರ ಹಾಕೋದಿಲ್ಲ. ಅದೊಂದು 60-70 ದಿವಸದಲ್ಲಿ ಒಂದು ಆಳು ಎತ್ತರಕ್ಕೆ, 6 ಫೀಟ್ ಎತ್ತರಕ್ಕೆ ಅದು ಬೈ ರೊಟೇಷನ್ 60 to 70 ಡೇಸಲ್ಲಿ ಬರುವಂಥ ಒಂದು ವ್ಯವಸ್ಥೆಗಳನ್ನು ಇದೆ. ಒಂದು ಬುಟ್ಟಿ ಸೆಗಣಿಗೆ ಇಲ್ಲಿ 60 ರೂಪಾಯಿ ತಗೊಳ್ತಾರೆ. ಬಹುಶಃ ನಾನು 7,000 8,000 ಬುಟ್ಟಿ ಸೆಗಣಿಯನ್ನು ನಾನು ಮಾರಾಟ ಮಾಡೋದಿಲ್ಲ. ಬಹುಶಃ ಅದು ಒಂದು ಆದಾಯ ಆಗ್ತಾಯಿದೆ. ಆದಾಯದ ಬಗ್ಗೆ ಮಾತಾಡಬೇಕಿದ್ರೆ ಹೇಳಬೇಕಿದ್ರೆ ಸುಮಾರು 1 ಲಕ್ಷ ಲೀಟ್ರ್ ಹಾಲನ್ನು ನಾನು ಈ ವರ್ಷ, ಈ ಆರ್ಥಿಕ ವರ್ಷದಲ್ಲಿ ಸರಬರಾಜು ಮಾಡ್ತಾಯಿದ್ದೇನೆ. ನನಗೆ ಒಂದು ವಾರಕ್ಕೆ 1 ಲಕ್ಷ, 1,10,000 ಹೀಗೆ ಪೇಮೆಂಟ್ ಬರ್ತದೆ. ಬಹುಶಃ ನನ್ನ ಲೆಕ್ಕಾಚಾರದಲ್ಲಿ ಫೀಡಿಗೆ ಮತ್ತು ಹುಲ್ಲಿಗೆ ನಾನು ಕೊಡುವಂಥದ್ದು ಇದು ಬಿಟ್ಟರೆ ಸುಮಾರು 1 ಲಕ್ಷ, 1,10,000 ಒಂದು ವರ್ಷ, ಒಂದು ತಿಂಗಳಿಗೆ ನನಗದು ಉಳಿತಾಯ ಆಗ್ತದೆ. ಕನಿಷ್ಠ ಒಂದು ಗೊಬ್ಬರ ಅಲ್ಲದೇ ವರ್ಷಕ್ಕೆ ಸುಮಾರು ಒಂದು 8ರಿಂದ 10 ಲಕ್ಷ ರೂಪಾಯಿ ನನಗೆ ಆದಾಯ ಬರ್ತಾಯಿದೆ. ಹಾಗೆಯೇ ನನ್ನ ಆರ್ಥಿಕ ಅಭಿವೃದ್ಧಿಯಲ್ಲೂ ಕೂಡ ಹೈನುಗಾರಿಕೆ ಭಾಳ ದೊಡ್ಡ ಪಾತ್ರವನ್ನು ವಹಿಸಿದೆ. ಮಕ್ಕಳಿಗೂ ಕೂಡ ಒಂದು ಉನ್ನತ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದೇನೆ. ಒಳ್ಳೆಯ ಆದಾಯ ಮತ್ತು ನೆಮ್ಮದಿಯ ಬದುಕನ್ನು ಈ ನಮ್ಮ ಗೋಮಾತೆ ನೀಡಿದ್ದಾಳೆ. ವಿಶೇಷವಾಗಿ ನಮಗೆ ಒಂದು ಎಶ್ಯೂರ್ಡ್ ಆದಂಥ 100ಕ್ಕೆ 100 ಆದಾಯ ಬರತಕ್ಕಂಥ, ಮಾರುಕಟ್ಟೆ ಕೊಡತಕ್ಕಂಥ ನಂದಿನಿ, KMF, ಹಾಲು ಒಕ್ಕೂಟ, ಹಾಲು ಈ ಸ್ಟ್ರಕ್ಚರು ನಮಗೆ ನೀಡಿದೆ ಮತ್ತು ನೀಡ್ತಾ ಇದೆ ಅಂತ ಹೇಳುವಂಥದ್ದು ತುಂಬ ಸಂತೋಷ.